ಅಂದ್ರೆ ನಾನು ನಾಳೆ ಇಲ್ಲೇ ಶಾಮೀನ್ ಹಾಕೊಂಡು ನಾನು ಯಾರ್ಯಾರು ಹೊರಗಡೆ ಬರ್ಕೊಡ್ತಾರೋ ಅವ್ರ ವಿರುದ್ಧ ಮತ್ತು ಸರ್ಕಾರ ವಿರುದ್ಧ ನಾನು ಧರಣಿ ಕೊಡೋಂತ ಕೆಲಸ ಮಾಡ್ತೀನಿ ಸರ್. ಈ ಕ್ಷಣದಿಂದ ಯಾವ ಬಡವರಿಗೂ ಹೊರಗಡೆ ಚೀಟಿ ಬರ್ದು ಕೊಡ್ಕೊಡು ಮೆಡಿಸಿನ್ಗೆ. ನೀವು ನಿಮ್ಮ ಇದ್ರ ದುಡ್ಡಿಂದ ನಾನು ತರಿಸ್ಕೊಡ್ತೇಳ್ರಿ ನೀವು ಸರ್. ಏನ ಮಾಡೋದು, ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ಸರ್ ಇಲ್ಲಿ, ದೊಡ್ಡ ಬಿಸ್ನೆಸ್.
ದಿನಾಂಕ 25-7-2024ರಂದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು.
ಕೊಟ್ಟು ಮೆಡಿಸಿನ್ ತರ್ಸೋದೆಲ್ಲ
ಈಗ ಏನ್ 60 ರೂಪಾಯಿ ಕೊಡ್ತಾರಲ್ಲ ಅವರು ಚೀಟಿ ಬರ್ಸಕ್ಕೆ, ಆ ದುಡ್ಡನ್ನ ಮೆಡಿಸಿನ್ ಕೊಡ್ರಿ ಅಂತ ಕೇಳ್ತಾರೆ ನಿಮಗೆ.
ತಕ್ಷಣ ಇವತ್ತಿನ ನಿಲ್ಬೇಕು. ಆಮೇಲೆ ಇವ್ರ ಹತ್ರ 600 ರೂಪಾಯಿ ದುಡ್ಡು ಇಸ್ಕೊಂಡ್ಬರೋದು ಯಾರಿಗೆ ಸಿಗತ್ತೆ, ಅದು ವಾಪಸ್ ಕೊಡ್ಬೇಕು.
ಅದನ್ನ ವಾಪಸ್ ಕೊಡ್ಬೇಕು ಅವ್ರು.
ಆಮೇಲೆ ಕ್ರಮ ತಗೋಬೇಕು ನೀವು. ರೈಟಿಂಗ್ ಎಲ್ಲ ಕೊಡೋಣ ಸರ್. ಒಂದು ವಿಡಿಯೋ ಮಾಡ್ಕೊ, ಆಮೇಲೆ ರೈಟಿಂಗ್ ಕೊಡೋಣ ಸರ್. ಪರಿಶೀಲನೆ ಮಾಡೋದು ಸರ್, ತಕ್ಷಣ ನಿಲ್ಲಿಸ್ಬೇಕು. ಆಮೇಲೆ ಇಲ್ಲಿ ಹೆರಿಗೆ ಪೇಷಂಟ್ ಬಂದ್ರೆ ಸ್ಕ್ಯಾನ್ ಹೊರಗಡೆ ಬರ್ಕೊಡ್ತಾರೆ. ಆಮೇಲೆ ಗಂಟ್ಲಿದಕ್ಕೆ ಅದಕ್ಕೂ ಸ್ಕ್ಯಾನ್ ಹೊರಗಡೆ ಬರ್ಕೊಡ್ತಾರೆ. ಅದು 1600 800 ರೂಪಾಯಿ ತಗೊಂತಾರೆ.
ಅಲ್ಲ ಅಲ್ಲ,
ಆ ಮೆಡಿಸಿನ್ ಹತ್ರ ಇಲ್ಲ ಅಂದ್ರೆ ಸರ್ಕಾರ ಗಮನಕ್ಕೆ ತಗೊಂಬರ್ರಿ.
ಮೊನ್ನೆ ವಿಜಯ ಹತ್ರ.
ನೀವು ನಮ್ಮ ಸಂಘಟನೆ ಲೆಟರ್ ಕೊಡ್ರಿ, ನಾವು ನಿಮ್ ಜೊತೆ ಕೈ ಜೋಡಿಸಿ ಹೋರಾಟ ಮಾಡ್ತೀವಿ.
ವಿಷಯ: ಹರಿಹರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ವೈದ್ಯರುಗಳ ಬಳಿ ಚಿಕಿತ್ಸೆ ಪಡೆಯೋಕೆ ಬರೋ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಆಸ್ಪತ್ರೆಯಲ್ಲಿ ಔಷಧಿಗಳು ಇದ್ರೂ ಸಹ ಔಷಧಿಗಳನ್ನ ಪ್ರತ್ಯೇಕ ಔಷಧಿ ಅಂಗಡಿಗಳಿಂದ ತರೋಕೆ ಚೀಟಿಯನ್ನ ಬರೆದುಕೊಡ್ತಿದ್ದಾರೆ. ಇದರಿಂದ ಸರ್ಕಾರಿ ಆಸ್ಪತ್ರೆಯನ್ನ ಅವಲಂಬಿಸಿಕೊಂಡು ನಂಬಿ ಬರುವ ಬಡ ರೋಗಿಗಳಿಗೆ ತೊಂದರೆ ಉಂಟಾಗ್ತಿದ್ದು,
ಮಾಡೋದು ಹೇಳಲ್ಲ. ಯಾವ್ದೋ ಒಂದು ಆಪರೇಷನ್ಗೆ ಬೇಡ, ನನಗೆ ಬೇಡ, ಆ ವಿಷಯ ಬೇಡ, ನಮ್ಮ ಆಪರೇಷನ್ ಹೊರಗಡೆ ಬಹಳ ಕಮ್ಮಿ ತಡಿಯಪ್ಪ ನಿಮಿಷ, ಇಲ್ಲೇನೋ ಕಮ್ಮಿ ಆಗಿಲ್ಲ, ಯಾಕೆ ಬಡಬಗ್ರ ಹತ್ರ ಯಾಕೆ ನಾವು ಹೊರ್ಕೊಂತಿರ್ತಾರ? ಇವನ ಹತ್ರ 6 ರೂಪಾಯಿ ದುಡ್ಡು ತಿಂದ್ರೆ ಯಾಕೆ ಸರ್ಕಾರ ಸಂಬಳ ಕೊಡಲ್ಲ ಅಣ್ಣ? ನೀವೇ ಹೇಳ್ರಣ. ಈ ಅಪ್ಪನಿಗೆ ಮಾತಾಡೋಣ, ಆ ಅಪ್ಪನ ಕರೆಕ್ಟ್ ಮಾತಾಡ್ರಣ, ಡಾಕ್ಟರ್ ಕರೆಕ್ಟ್ ಮಾತಾಡ್ರಣ, ಮಾತಾಡಿ ಅವ್ರು ಏನ್ ಕ್ರಮ ತಗೋತೀರಣ್ಣ? ತಗೊಳ್ರಣ, ಕ್ರಮ ತಗೊಳ್ರಿ. ಇವತ್ತಿಂದಲೇ ನೋಡ್ರಿ, ನಿಮ್ಗೆ ಮೆಡಿಸಿನ್ ಇಲ್ಲ ಅಂತಂದ್ರೆ ಮೆಡಿಸಿನ್ ಇಲ್ಲ ಅಂತ ನೀವು ನಿಮ್ಮ ದಿವಸ 10-20 ರೂಪಾಯಿ ಇಸ್ಕೊಂತಿರಲ್ಲ, ಎಷ್ಟು ನೋಡ್ಕೊಂಡು ಆ ದುಡ್ಡನ್ನ ಮೆಡಿಸಿನ್ ತರ ಕಳ್ಸ್ರಿ ಸರ್. ಅದನ್ನೇ ಮಾಡ್ರಿ. ಮತ್ತೆ 600 ರೂಪಾಯಿ ಕಳ್ಸ್ರಿ, ಇದನ್ನ ಹೊರಗೆ ಕೊಡಪ್ಪ ತರ್ತಾನೆ ಮೆಡಿಸಿನ್ ಕರ್ಸ್ರಿ, ಕರ್ಸ್ರಿ, ನಾ ಮಾತಾಡ್ಬೇಕು.
ಅದರಲ್ಲಿ ಆರ್ಥಿಕವಾಗಿ ಕಡು ಬಡವರಾಗಿದ್ದು ಕೂಲಿ ನಾಲಿ ಮಾಡಿಕೊಂಡು ಗ್ರಾಮಾಂತರ ಪ್ರದೇಶದಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಬರುವ ರೋಗಿಗಳು ಹಾಗೂ ನಗರದಲ್ಲಿರುವ ಸಾರ್ವಜನಿಕರು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋಕೆ ಬಂದಂತಹ ರೋಗಿಗಳಿಗೆ ಅಸಮಾಧಾನ ಉಂಟಾಗಿದ್ದು, ಈ ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳ ಲಭ್ಯತೆ ದೊರೆಯುವಂತೆ ಆಗಬೇಕು.
ಅಂದ್ರೆ ನಾನು ನಾಳೆ ಇಲ್ಲೇ ಶಾಮೀನ್ ಹಾಕೊಂಡು ನಾನು ಯಾರ್ಯಾರು ಹೊರಗಡೆ ಬರ್ಕೊಡ್ತಾರೋ ಅವ್ರ ವಿರುದ್ಧ ಮತ್ತು ಸರ್ಕಾರ ವಿರುದ್ಧ ನಾನು ಧರಣಿ ಕೊಡೋಂತ ಕೆಲಸ ಮಾಡ್ತೀನಿ ಸರ್. ಈ ಕ್ಷಣದಿಂದ ಯಾವ ಬಡವರಿಗೂ ಹೊರಗಡೆ ಚೀಟಿ ಬರ್ದು ಕೊಡ್ಕೊಡು ಮೆಡಿಸಿನ್ಗೆ.
ನೀವು ನಿಮ್ಮ ಇದ್ರ ದುಡ್ಡಿಂದ ನಾನು ತರಿಸ್ಕೊಡ್ತೇಳ್ರಿ ನೀವು.
ಜನ ಔಷಧಿ ಕೇಂದ್ರದಲ್ಲಿ ವ್ಯವಸ್ಥಿತವಾಗಿ ಔಷಧಿಗಳನ್ನ ದೊರಕುವಂತೆ ಆಗಬೇಕು ಮತ್ತು ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಸ್ಕ್ಯಾನಿಂಗ್ ವ್ಯವಸ್ಥೆ ಇರೋದಿಲ್ಲ, ಥೈರಾಯ್ಡ್ ಟೆಸ್ಟಿಂಗ್ ಇರೋದಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣವೇ ಸಾರ್ವಜನಿಕರಿಗೆ ಅನುಕೂಲವಾಗುವಂತ ಔಷಧಿಗಳನ್ನ ದೊರಕುವಂತೆ ಮಾಡಬೇಕು.
ಅಣ್ಣ, ನಾನು ನಮ್ಮ ರಾಜ್ಯಾಧ್ಯಕ್ಷ ಮಾತಾಡ್ತೀರಣ್ಣ. ನಮ್ಮ ಹರಿಹರ ತಾಲೂಕಲ್ಲಿ ಈ ತರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲಾ ಮೆಡಿಸಿನ್ ಹೊರಗಡೆ ಬರೀತಿದ್ದಾರೆ ಸರ್. ಏನು ಇಲ್ಲೊಂದು ಹೆರಿಗೆ ಪೇಷಂಟ್ ಸ್ಕ್ಯಾನ್ ಇಲ್ಲ, ಗಂಟ್ಲ ಇದಕ್ಕೆ ಸ್ಕ್ಯಾನ್ ಇಲ್ಲ. ಇದಕ್ಕೆ ನೀವು ಆರೋಗ್ಯ ಸಚಿವರ ಹತ್ರ ಮಾತಾಡ್ರೆ ನಾನು ಹೇಳ್ತೀನಿ ಅಣ್ಣ, ಮಾತಾಡೋಣಂತೆ.
ಹರಿಹರಕ್ಕೊಂದು ವ್ಯವಸ್ಥೆ ಮಾಡಿಕೊಡು.
ಮಾಡ್ರಿ ಅಣ್ಣ, ನಿಮ್ ಸಹಕಾರನೂ ಬೇಕು, ಎಲ್ಲರೂ ಸೇರಿ ಇದು ಮಾಡೋಣ.
ಯಾವುದೇ ರೋಗಿಗಳಿಗೆ ಹೊರಗಡೆಯಿಂದ ಔಷಧಿಗಳನ್ನ ತರುವಂತೆ ಚೀಟಿ ಬರೆದುಕೊಟ್ಟಲ್ಲಿ ಔಷಧಿಗಳ ವೆಚ್ಚವನ್ನ ತಮ್ಮ ಇಲಾಖೆ ತುಂಬಿಕೊಡಬೇಕು ಹಾಗೂ ಸ್ಕ್ಯಾನಿಂಗ್ ಮತ್ತು ಥೈರಾಯ್ಡ್ ಬ್ಲಡ್ ಟೆಸ್ಟ್ಗಳ ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿ ಕಲ್ಪಿಸಿಕೊಡಬೇಕು ಅಂತ ಮನವಿ ಮಾಡಲಾಯಿತು.
ಸರ್, ಏನ ಮಾಡೋದು, ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ಸರ್ ಇಲ್ಲಿ, ದೊಡ್ಡ ಬಿಸ್ನೆಸ್. ಎಲ್ಲಿ ನನಗೆ ಮೆಡಿಕಲ್ ಶಾಪ್ನವರು ಮತ್ತು ಡಾಕ್ಟರ್ ಕೆಲವರು ಮಿಂಗಲ್ ಆಗಿದ್ದಾರೆ ಅಂತ ಅನುಮಾನ ಸೃಷ್ಟಿ ಆಗ್ತದೆ ಸರ್ ನನಗೆ. ಯಾಕಂದ್ರೆ ಪ್ರತಿಯೊಂದಕ್ಕೂ ಹೊರಗಡೆ ಬರ್ಕೊಂಡು ಕಮಿಷನ್ ಇರುತ್ತೆ ಸರ್ ಇವ್ರ ಹತ್ರ. ಈ ನಮ್ಗೆ ಅನುಮಾನ ಸೃಷ್ಟಿ ಆಗ್ತದೆ ಅಧ್ಯಕ್ಷರೇ ನಮಗೆ. ಬಡ ಜನರು ಎಲ್ಲಿ ಹೋಗ್ಬೇಕು? ಬಡವರು ಮಾತ್ರ ಎಲ್ಲಿ ಹೋಗ್ಬೇಕು?
ಮೆಡಿಕಲ್ ಶಾಪ್ನವರು ಡಾಕ್ಟರ್
ಅಧ್ಯಕ್ಷ, ನಿಂತ್ಕೊಂಡು ನೋಡಿ, ದಿವಸಕ್ಕೆ 100 ಜನ ಬಂದಂತ ಪೇಷಂಟ್, 100 ಪೇಷಂಟ್ ಅಲ್ಲೇ 90 ಪೇಷಂಟ್ ಗಳನ್ನ ಹೊರಗಡೆ ಬರ್ಕೊಡ್ತಾರೆ. ಒಬ್ಬ ಬಡವ 200-300 ರೂಪಾಯಿ ಇಟ್ಕೊಂಡ್ ಬರ್ತಾನೆ ಬರ್ತ್ ಚಾರ್ಜ್ಗೆ ಮತ್ತು ಚೀಟಿ ಮಾಡ್ಸಕ್ಕೆ. ಅವ್ನು ಹೊರಗಡೆ ಬರ್ಕೊಟ್ರೆ 500 ರೂಪಾಯಿ ಎಲ್ಲಿಂದ ತರ್ಬೇಕು ದುಡ್ಡು? ಯಾರಿಗಾರ 100 ರೂಪಾಯಿ ಸಾಲ ಕೇಳಿದ್ರೆ ಕೊಡಲ್ಲ ಇವಾಗ. ಇಲ್ಲ ಮೆಡಿಸಿನ್ ತಗೊಂಡು ಸತ್ತೇ ಹೋಗ್ಬೇಕು ಅವನು.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು ಎಸ್ ಗೋವಿಂದ್, ಉಪಾಧ್ಯಕ್ಷರಾದ ಎಂಆರ್ ಆನಂದ್, ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್, ಸಿಎಚ್ ಗ್ರಾಮ ಘಟಕದ ಅಧ್ಯಕ್ಷ ಭರತ್ ಭಾನುವಳ್ಳಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್, ದಾದಾಪೀರ್, ಯೋಗೇಶ್, ಆದರ್ಶ್, ಸುದೀಪ್, ಮಹಾರುದ್ರ, ರಿಯಾಜ್, ರವಿ, ಪ್ರದೀಪ್ ಗಿರಿ, ಹನುಮಂತ ಉಪಸ್ಥಿತರಿದ್ದರು.
ಸರ್, ಇದು ಸರ್ಕಾರಿ ಆಸ್ಪತ್ರೆ ಬಡವ ಜನರಿಗೂ ಮತ್ತು ಮಧ್ಯಮ ವರ್ಗದ ಜನರಿಗೆ ಮತ್ತು ಇದ್ದಂತರು ಇಲ್ಲಂತ ಎಲ್ಲರೂ ಕೂಡ ಈ ಸರ್ಕಾರಿ ಆಸ್ಪತ್ರೆ ಇದೆ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವ ತನ್ಗೆ ಏನೋ ಒಂದು ಕಾಯಿಲೆ ಬಂದಾಗ ಆ ಹಳ್ಳಿಯಿಂದಾಗ್ಲಿ ನಮ್ಮ ಸಿಟಿಯಿಂದಾಗ್ಲಿ 100-200 ರೂಪಾಯಿ ಇಟ್ಕೊಂಡು 20 ರೂಪಾಯಿ ಚೀಟಿ ಮಾಡಿಸ್ಬಿಟ್ಟು ನಾನು ವಾಸನೆ ಮಾಡ್ಕೊಂಬರೋದು ನನ್ನ ಕಾಯಿಲೆ ಅಂತ ಅಲ್ಲಿ ಬರ್ತಾರೆ. ಬಂದಂತರಿಗೆ ನೀವು ಹೊರಗಡೆ ಮೆಡಿಸಿನ್ ಬರ್ಕೊಡ್ತಾ ಇದ್ರಿ ಇಲ್ಲಿ. ಅದು ನಿಮ್ಮ ಹಾಸ್ಪಿಟಲ್ ಮೆಡಿಸಿನ್ ಸಿಗಲ್ವಾ?
ಇದೆ, ಆಯ್ತಾ, ಮಾಡಿದ್ದಾರೆ ಸರ್, ಪರ್ಚೇಸಿಂಗ್ ಮಾಡಿದಾರಂತ.
ಇದ್ರ ಮತ್ತೆ ಹೊರಗಡೆ ಯಾಕೆ ಬರ್ಕೊಡ್ತಾರೆ?
ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ಎಲ್ ತಿಪ್ಪೇಶ್, ದಾವಣಗೆರೆ.